ತಲೆ ಬಾಗಲೇ ಬೇಕಂದ್ರೆ ಸರಿಯಾದ ಜಾಗದಲ್ಲಿ ಬಾಗಬೇಕಲ್ವಾ? ತಲೆ ಬಗ್ಗದೆ ಇರೋದು ಸಾಧ್ಯವಿಲ್ಲ. ಕೆಲವರು ನಾವು ಯಾರ ಮುಂದೆ ತಲೆ ಬಗ್ಗಲ್ಲ ಅಂತ ಹೇಳ್ತಾರೆ. ಅಂದ್ರೂ ಕೂಡ ದೊಡ್ಡ ಹುದ್ದೆಗಳ ಮುಂದೆ, ಹಣದ ಮುಂದೆ, ಭಯದ ಮುಂದೆ, ಕೊನೆಗೆ ಸಾವಿನ ಮುಂದೆ ಬಾಗ್ತಾರೆ. ಯಾರಾದ್ರೂ ನಾನು ಯಾರಿಗೂ ಬಗ್ಗಲ್ಲ ಅಂದ್ರೆ ಅದು ಸಾಧ್ಯವೇ? ಜೀವಂತವಿರೋದು ಅಂದ್ರೆ ಬಗ್ಗಿ ಬದುಕೋದು. ತುಂಬಾ ಗರ್ವದಿಂದ ಬದುಕಿದ್ರೂ ಸಾವು ಬಂದೇ ಬರುತ್ತದೆ. ಯಮರಾಜನ ಮುಂದಾದ್ರೂ ತಲೆ ಬಾಗಲೇ ಬೇಕಲ್ವಾ? ಅಥ್ವಾ ಯಮರಾಜ ಕರೆದಾಗ ಬರೋದಿಲ್ಲ ಅಂತೀಯ? ಈಗ ನಿದ್ರೆ ಬಂದ್ರೆ ನಿದ್ರೆಯ ಮುಂದು ಬಗ್ಗಬೇಕು, ಕಾಯಿಲೆ ಬಂದ್ರೆ ಅದ್ರ ಮುಂದೂ ಬಗ್ಗಬೇಕು. ಕೂದಲು ಬೆಳ್ಳಗಾದ್ರೆ ನಿಲ್ಲಿಸಕ್ಕಾಗುತ್ತಾ? ಬೆಳ್ಳಗಾಗ್ಬಾರ್ದು ಅಂತ ಅನ್ನೋಕಾಗುತ್ತಾ? ಪ್ರಕೃತಿಯ ಮುಂದೆ ತಲೆಬಾಗಲೇ ಬೇಕಲ್ವಾ? ಹಸಿವಾದ್ರೆ ಅನ್ನ ತಿನ್ನಲೇಬೇಕು. ಒಮ್ಮೆ ಉಸಿರನ್ನು ಹಿಡ್ಕೊಂಡು ನೋಡಿ, ಎಷ್ಟು ಹೊತ್ತು ನಿಲ್ಲಿಸ್ತೀರಾ? ಶ್ವಾಸಕೋಶಕ್ಕೂ ತಲೆಬಾಗಲೇಬೇಕು. ಹೇಳು, ಬೇರೆಯವರ ಮುಂದೆ ಅಲ್ಲ, ನಮ್ಮದೇ ಶ್ವಾಸಕೋಶಗಳ ಮುಂದೆ ತಲೆ ಬಾಗಬೇಕಾಗುತ್ತೆ. ಯಾರು ಈ ರೀತಿ ತಲೆ ಬಾಗೋದು ಬೇಡ ಅಂತಾರೋ ಅವರು ಹೇಳ್ತಾರೆ, ತಲೆ ಬಾಗೋದೆ ನಿಜವಾದ್ರೆ ಒಂದೇ ಕಡೆ ಸಂಪೂರ್ಣವಾಗಿ ಬಾಗುತ್ತೀನಿ, ಎಲ್ಲೆಂದರಲ್ಲಿ ಅಲ್ಲ. ಇದನ್ನೇ ಯುಕ್ತನಾಗುವುದು ಕರೀತಾರೆ. ಅವರು ಸಾವಿಗೂ ಬಾಗಲ್ಲ. ನಿಜವಾದ ಗುರುಗಳ ಶಿಷ್ಯ ಸಾಯೋದಿಲ್ಲ, ಅವನನ್ನು ಕೊಲ್ಲಲಾಗುವುದಿಲ್ಲ. ವೈದ್ಯ ಮರಣ ಹೊಂದಿದ, ರೋಗಿಯು ಮರಣ ಹೊಂದಿದ. ಈ ಲೋಕವೆಲ್ಲವೂ ಸತ್ತಿದೆ, ಆದರೆ ನಾವು ಸತ್ತಿಲ್ಲ. ನಾವು ಕಬೀರನಂತೆ ರಾಮನಲ್ಲಿ ಲೀನರಾಗಿದ್ದೇವೆ. ಅಹಂಕಾರಿ ಮನುಷ್ಯನು ಮಾಡ್ತಾ ಮಾಡ್ತಾ ಸಾವಿಗೆ ಶರಣತ್ತಾನೆ. ಅಹಂವಿಲ್ಲದವನು ಅಮರಣತ್ತಾನೆ.